ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ಒಂದು ದೆವ್ವ ದೇವರಾದ ಒಂದು ರೋಮಾಂಚನಕಾರಿ ಕಥೆಯನ್ನ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದ್ದೀನಿ. ಹೌದು, ರಹಸ್ಯಮಯವಾದ ಕಥೆಗಳು ಯಾವಾಗಲೂ ರಾತ್ರಿ ಸಮಯದಲ್ಲೇ ಬೆಳಕಿಗೆ ಬರ್ತವೆ. ಯಾವ ರಾತ್ರಿ, ಎಲ್ಲಿ, ಏನಾಯ್ತು ಅಂತ ನಾನು ನಿಮಗೆ ಇವತ್ತು ಹೇಳ್ತಾ ಹೋಗ್ತೀನಿ. ಇಲ್ಲಿ ಮನುಷ್ಯನನ್ನ ಪೂಜೆ ಮಾಡ್ತಿರೋದು ಯಾಕೆ? ಅಷ್ಟಕ್ಕೂ ಈ ವ್ಯಕ್ತಿ ಯಾರು? ಈ ಬೈಕ್ನ ಚಮತ್ಕಾರಿ ಬೈಕ್ ಅಂತ ಹೇಳೋದು ಯಾಕೆ? ಜೋಧ್ಪುರ್ನ ಪಾಲಿ ಹೈವೇಲಿ ಓಂ ಬನ್ನಾನ ಆತ್ಮ ಈಗಲೂ ತಿರುಗಾಡ್ತಾ ಇದೆಯಾ? ಈಗಲೂ ರಸ್ತೆಯಲ್ಲಿ ಚಲಿಸೋ ಟ್ರಕ್ ಡ್ರೈವರ್ಗಳಿಗೆ ಓಂ ಬನ್ನಾನ ಆತ್ಮ ಕಾಣಿಸುತ್ತಾ? ಓಂ ಬನ್ನಾನ ಆತ್ಮ ರಾತ್ರಿಯಲ್ಲಿ ಜನಗಳ ಪ್ರಾಣ ಕಾಪಾಡ್ತಾ ಇದೆಯಾ? ಇಷ್ಟೆಲ್ಲ ಸತ್ಯಾಸತ್ಯತೆಗಳನ್ನ ತಿಳಿಯಬೇಕು ಅಂದ್ರೆ ನೀವು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಲೇಬೇಕು. ಡಿಸೆಂಬರ್ ಎರಡು ಸಾವಿರದ ಒಂಬೈನೂರ ಎಂಬತ್ತೆಂಟು ರಾತ್ರಿ ಸುಮಾರು ಹನ್ನೆರಡು ಗಂಟೆ. ಓಂ ಸಿಂಗ್ ರಾಥೋಡ್ ರಾತ್ರಿ ಸುಮಾರು ಹನ್ನೆರಡು ಗಂಟೆ ಸಮಯದಲ್ಲೇ ರಾಜಸ್ಥಾನದಿಂದ ಯಾವುದೋ ಕೆಲಸ ಮುಗಿಸ್ಕೊಂಡು ತನ್ನ ಬುಲೆಟ್ನಲ್ಲಿ ಬರ್ತಾ ಇರ್ತಾನೆ. ಜೋಧ್ಪುರ್ ಪಾಲಿ ಹೈವೇ ಬಳಿ ರಸ್ತೆಯಲ್ಲಿ ಎದುರುಗಡೆಯಿಂದ ಬಂದ ಟ್ರಕ್ನ ಲೈಟ್ ಬೆಳಕಿಗೆ ಸರಿಯಾಗಿ ರಸ್ತೆ ಕಾಣದೆ ಪಕ್ಕದಲ್ಲೇ ಇದ್ದ ಒಂದು ಮರಕ್ಕೆ ಗುದ್ದು ಸ್ಥಳದಲ್ಲೇ ಪ್ರಾಣ ಬಿಡ್ತಾನೆ ಓಂ ಸಿಂಗ್ ರಾಥೋಡ್. ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಬಾಡಿನ ಆಸ್ಪತ್ರೆಗೆ ಕಳಿಸ್ತಾರೆ, ಬುಲೆಟ್ನ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗ್ತಾರೆ. ಎರಡು ದಿನಗಳ ನಂತರ ಬಾಡಿನ ಗ್ರಾಮಸ್ಥರಿಗೆ ನೀಡಿ ಎಲ್ಲ ಅಂತ್ಯ ಸಂಸ್ಕಾರ ವಿಧಿವಿಧಾನಗಳನ್ನ ಮಾಡಿ ಮುಗಿಸ್ತಾರೆ. ಸರಿಯಾಗಿ ಎರಡು ದಿನಗಳ ನಂತರ ಒಂದು ಚಮತ್ಕಾರಿ ಘಟನೆ ನಡೆಯುತ್ತೆ. ಅದೇನು ಅಂದ್ರೆ, ಪೊಲೀಸರು ಓಂ ಸಿಂಗ್ ರಾಥೋಡ್ನ ಬುಲೆಟ್ನ ಪೊಲೀಸ್ ಸ್ಟೇಷನ್ ಮುಂದೆ ನಿಲ್ಸಿರ್ತಾರೆ. ಪೊಲೀಸ್ ಸ್ಟೇಷನ್ನಲ್ಲಿದ್ದ ರಾಥೋಡ್ ಬೈಕು ಇದ್ದಕ್ಕಿದ್ದಂಗೆ ಸ್ಟಾರ್ಟ್ ಆಗುತ್ತೆ.
ಇಂಡಿಕೇಟರ್ ಲೈಟ್ಗಳು ಬ್ಲಿಂಕ್ ಆಗಕ್ಕೆ ಶುರುವಾಗುತ್ತೆ. ಇದರಿಂದ ಬೆಚ್ಚ ಬಿದ್ದ ಪೊಲೀಸರು ಸುತ್ತಮುತ್ತ ನೋಡ್ತಾರೆ, ಯಾರೂ ಇಲ್ಲ. ಹೇಗೆ ಗಾಡಿ ಸ್ಟಾರ್ಟ್ ಆಯ್ತು ಅಂತ ತಲೆ ಕೆಡಿಸ್ಕೊಂಡು ನೋಡ್ತಾ ಇರ್ತಾರೆ. ಮಾರನೇ ದಿನ ಪೊಲೀಸ್ ಸ್ಟೇಷನಲ್ಲಿದ್ದ ಬುಲೆಟು ಇದ್ದಕ್ಕಿದ್ದಂಗೆ ಮಾಯವಾಗ್ಬಿಡುತ್ತೆ. ಪೊಲೀಸರಿಗೊಂದು ಫೋನ್ ಬರುತ್ತೆ. ಅದೇನು ಅಂದ್ರೆ ಬುಲೆಟು ಆಕ್ಸಿಡೆಂಟ್ ಆದ ಜಾಗದಲ್ಲೇ ಇದೆ ಅಂತ. ಎದ್ನೋ ಬಿದ್ನೋ ಅಂತ ಪೊಲೀಸರು ಹೋಗಿ ಮತ್ತೆ ಬುಲೆಟ್ನ ತಂದು ಸ್ಟೇಷನಲ್ಲಿ ಹಾಕ್ತಾರೆ. ಚೈನಿಂದ ಲಾಕ್ ಮಾಡ್ತಾರೆ. ರಾತ್ರಿ ಮತ್ತದೇ ಕತೆ. ಗಾಡಿ ಸ್ಟಾರ್ಟ್ ಆಯ್ತು, ಇಂಡಿಕೇಟ್ರು ಬ್ಲಿಂಕ್ ಆಗೋಕೆ ಶುರುವಾಯ್ತು. ಪೊಲೀಸರ ಸ್ಥಿತಿಯಂತೂ ಹೇಳತೀರದು. ಪೊಲೀಸರು ಇದೇನು ದೆವ್ವಾನ, ಇಲ್ಲ ಯಾರಾದರೂ ನಮಗೆ ಎದುರಿಸೋಕೆ ಅಂತ ಮಾಡ್ತಾ ಇದ್ದಾರಾ ಅಂತ ತಲೆ ಕೆಡಿಸ್ಕೊಂಡು ನೋಡ್ತಾ ನಿಂತಿರ್ತಾರೆ. ಮತ್ತೆ ಬುಲೆಟ್ ಮಿಸ್ಸಿಂಗು. ಸೇಮ್ ಜಾಗದಲ್ಲೇ ಹೋಗಿ ಆಕ್ಸಿಡೆಂಟ್ ಆದ ಸ್ಪಾಟ್ನಲ್ಲೇ ಗಾಡಿ ಇರುತ್ತೆ. ಚೈನ್ ಹಾಕಿ ಲಾಕ್ ಮಾಡಿದ ಬುಲೆಟು ಇಲ್ಲಿಗೆ ಬಂದಿದ್ದ ವಿಚಾರ ಇಡೀ ಊರಿಗೆ ಪ್ರಚಾರ ಆಗುತ್ತೆ. ಪೇಚಿಗೆ ಸಿಲುಕಿದ ಪೊಲೀಸರು ಗಾಡಿನ ಒಂದು ರೂಮ್ನಲ್ಲಿ ಹಾಕಿ ಲಾಕ್ ಮಾಡ್ತಾರೆ. ಮತ್ತೆ ಅದೇ ರಾತ್ರಿ ಹನ್ನೆರಡು ಗಂಟೆಗೆ ಇಡೀ ಪೊಲೀಸ್ ಸ್ಟೇಷನ್ ಸುತ್ತ ಗಾಳಿಯೋ ಗಾಳಿ. ಪೊಲೀಸರಿಗೆ ಏನ್ ಮಾಡಬೇಕು ಅಂತ ತಿಳಿದೆ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ನಿಂತಿರ್ತಾರೆ. ಅಷ್ಟೇ ಅಲ್ಲದೆ ಆಕ್ಸಿಡೆಂಟ್ ಆದ ಜಾಗದಲ್ಲಿ ಯಾವುದಾದ್ರೂ ಟ್ರಕ್ಗಳು ತುಂಬಾ ಫಾಸ್ಟ್ ಆಗಿ ಚಾಲನೆ ಮಾಡಿದ್ರೆ ಆ ಡ್ರೈವರ್ಗಳ ಕಿವಿಯಲ್ಲಿ ಯಾರೋ ಬಂದು ಪಿಸುಗುಟ್ಟೋ ಥರ ಅನುಭವಗಳಾಗ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಫಾಸ್ಟ್ ಆಗಿ ಚಾಲನೆ ಮಾಡ್ತಿದ್ದ ಡ್ರೈವರ್ಗಳಿಗೆ ಸಡನ್ ಆಗಿ ಅಡ್ಡ ಬಂದಿರೋ ಥರ ಅನುಭವಗಳಾಗ್ತಾ ಇರುತ್ತೆ. ಸ್ನೇಹಿತರೆ, ಇವೆಲ್ಲವೂ ನಿಜಾನೋ ಸುಳ್ಳೋ ಅಂತ ನಾವು ಪರಾಮರ್ಶೆ ಮಾಡೋಕೆ ಹೋಗಲ್ಲ. ಆ ನಿರ್ಧಾರಗಳನ್ನ ನಾವು ನಿಮಗೆ ಬಿಡ್ತೀವಿ. ಇಷ್ಟೆಲ್ಲ ಆದಮೇಲೆ ಗ್ರಾಮಸ್ಥರು ಜ್ಯೋತಿಷ್ಯ, ಮಾಟ, ಮಂತ್ರ ಅಂತ ಎಲ್ಲ ನೋಡಿ ರಾಥೋಡ್ನ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಬುಲೆಟ್ ಹಾಗೂ ಅವನ ಮೂರ್ತಿಗೆ ಪೂಜೆ ಮಾಡೋಕೆ ಶುರು ಮಾಡ್ತಾರೆ. ಈ ಟೆಂಪಲ್ ಎಲ್ಲಿದೆ ಅಂದ್ರೆ ರಾಜಸ್ಥಾನದ ನ್ಯಾಷನಲ್ ಹೈವೇ ಅರವತ್ತೆರಡು, ಜೋಧ್ಪುರ ಪಾಲಿ ಹೈವೇಯ ಸಣ್ಣ ಹಳ್ಳಿ ಚೋಟಿಲಾದಲ್ಲಿದೆ. ಜೋಧ್ಪುರದಿಂದ ಕೇವಲ ನಲವತ್ತಾರು ಕಿಲೋಮೀಟರ್ ಅಂದ್ರೆ ಸುಮಾರು ಒಂದು ಗಂಟೆ ಜರ್ನಿ ಆಗುತ್ತೆ. ಓಂ ಸಿಂಹ ರಾಥೋಡ್ರ ಬುಲೆಟ್ಗೆ ಒಂದು ದೇವಸ್ಥಾನ ಕಟ್ಟಿ ನಿತ್ಯವೂ ಇಲ್ಲಿ ಪೂಜೆ ಸಲ್ಲಿಸಲಾಗುತ್ತೆ. ನಿತ್ಯವೂ ಭಜನೆ ಕಾರ್ಯಕ್ರಮಗಳು ನಡೀತಿವೆ. ಈ ಹೈವೇಯಲ್ಲಿ ಮೊದಲು ತುಂಬಾ ಆಕ್ಸಿಡೆಂಟ್ ಆಗ್ತಾ ಇತ್ತು. ಇಲ್ಲಿ ಈ ಬುಲೆಟ್ ಬಾಬಾನ ದೇವಸ್ಥಾನ ನಿರ್ಮಾಣ ಮಾಡಿದ್ಮೇಲೆ ಈ ಹೈವೇಯಲ್ಲಿ ಆಕ್ಸಿಡೆಂಟ್ಗಳು ಆಗ್ತಾನೆ ಇಲ್ಲ ಅಂತ ಹೇಳ್ತಾರೆ ಸ್ಥಳೀಕರು. ಈ ಹೈವೇಯನ್ನ ಬಳಸೋ ಬಸ್ಸು, ಲಾರಿ, ಆಟೋ ಯಾವುದೇ ವಾಹನದ ಡ್ರೈವರ್ಸು ಬುಲೆಟ್ ಬಾಬನ ದೇವಸ್ಥಾನದ ರಸ್ತೆ ಮುಂದೆ ಸಾಗೋದಕ್ಕೂ ಮುಂಚೆ ಬುಲೆಟ್ ಬಾಬನಿಗೆ ಪೂಜೆ ಮಾಡಿಸಿ ಹಣ್ಣು ಕಾಯಿ ಕೊಟ್ಟು ಪ್ರಸಾದ ಸೇವಿಸಿ ಇಲ್ಲಿಂದ ಹೊರಟ್ರೆ ಮುಂದೆ ಯಾವ ರೀತಿಯಲ್ಲೂ ನಮಗೆ ಅಪಾಯ ಆಗಲ್ಲ ಹಾಗೂ ಯಾವುದೇ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಅನ್ನೋ ನಂಬಿಕೆ ಇಟ್ಕೊಂಡಿದ್ದಾರೆ. ಅಲ್ಲದೆ ಇಲ್ಲಿ ಏನಾದರೂ ನೀವು ವಾಹನವನ್ನು ನಿಲ್ಲಿಸದೆ ಪೂಜೆ ಮಾಡದೆ ಹೋದ್ರೆ ನಿಮಗೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾರೆ ಇಲ್ಲಿನ ಹಿರಿಯರು. ಇಲ್ಲಿ ಸ್ಥಳೀಯರು ಮಾತ್ರ ಅಲ್ಲ, ವಿದೇಶಿಗರು ಸಹ ಇಲ್ಲಿ ಬಂದು ಪೂಜೆ ಮಾಡಿಸ್ತಾರೆ ಅಂದ್ರೆ ನೀವು ನಂಬಲೇಬೇಕು. ಗೆಳೆಯರೇ, ಈ ಓಂ ಬಾಬಾನ bike number R N J triple seven three. ಈ ನಂಬರ್ನ ಪಡೆಯೋಕೆ ಎಷ್ಟೇ ಲಕ್ಷ ಖರ್ಚು ಮಾಡೋಕ್ಕೂ ರೆಡಿ ಇದ್ದಾರೆ ಇಲ್ಲಿನ ಜನರು. ದಿನಕ್ಕೆ ಸಾವಿರಾರು ಜನರು ಇಲ್ಲಿ ಬಂದು ಬುಲೆಟ್ ಬಾಬನ ದರ್ಶನ ಪಡೀತಾರೆ. ಇಲ್ಲಿನ ಜನರ ನಂಬಿಕೆ ಏನು ಅಂದ್ರೆ, ಓಂ ಬಾಬನಿಗೆ ಸಾರಾಯಿ ಕುಡಿಸಿದ್ರೆ ನೀವು ಅನ್ಕೊಂಡ ಎಲ್ಲಾ ಕಾರ್ಯಗಳು ಸುಗಮವಾಗಿ ಆಗುತ್ತೆ ಅಂತ ವಾದ ಮಾಡ್ತಾರೆ. ಹಾಗೂ ಇಲ್ಲಿ ಬರುವ ಓಂ ಬಾಬನ ಭಕ್ತರು ಕೆಂಪು ಬಣ್ಣದ ದಾರಗಳನ್ನ ಕಟ್ಟಿ ತಮ್ಮ ಇಷ್ಟಾರ್ಥಗಳನ್ನ ತೀರಿಸುವಂತೆ ಹರಕೆ ಕಟ್ಟಿಕೊಳ್ಳೋದು ಇಲ್ಲಿನ ವಿಶೇಷ. ನೀವೇನಾದರೂ ರಾಜಸ್ಥಾನಕ್ಕೆ ಹೋದಾಗ ಈ ಓಂ ಬನ್ನಾ ಧಾಮ್ ಭೇಟಿ ನೀಡೋದನ್ನ ಮರಿಬೇಡಿ. ನಾವು ಇಲ್ಲಿ ಯಾವುದೇ ಮೂಢನಂಬಿಕೆ ಅಥವಾ ಜನರ ನಂಬಿಕೆಗಳ ಬಗ್ಗೆ ವಿಮರ್ಶೆ ಮಾಡ್ತಾ ಇಲ್ಲ. ಇದು ಅವರವರ ನಂಬಿಕೆ. ಇಂಥ ಹಲವಾರು ಕುತೂಹಲ ಭರಿತ ರಹಸ್ಯಮಯ ಥ್ರಿಲ್ಲರ್ ಸ್ಟೋರಿಗಳನ್ನ ನೀವು ನಮಗೆ ತಿಳಿಸ್ಬೋದು. ಅದ್ರ ಬಗ್ಗೆ ನಾವು ಫೋಕಸ್ ಮಾಡ್ತೀವಿ. ನಾನು ಮತ್ತೊಂದು ಕಥೆಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಾನು ನಿಮ್ಮ kathegara.